Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಆ ಒಬ್ಬ ರಾಜಕಾರಣಿ ಆತನ ಕ್ಷೇತ್ರದೊಳಗೆ ತಾನೇ ಕಿಂಗ್ ಆಗಿರ್ತಾನೆ. ಆದ್ರೆ ಆತನ ಮುಖವಾಡ ಸಾಮಾಜಿಕವಾಗಿ ಭಾಳ ಚಲೋ ಕೆಲಸ ಮಾಡಿಸ್ತೇನಂತ ಬಿಂಬಿಸ್ತಿರ್ತಾನೆ ಅದ ರಾಜಕಾರಣಿ. ಆದ್ರೆ ಅನೇಕ ಇಲಾಖೆಗಳಿಗೆ ಗೊತ್ತಿರ್ತೈತಿ, ಸರ್ಕಾರದ ಅಧಿಕಾರಿಗಳಿಗೆ ಕೆಲವು ಮಂದಿ ಆ ರಾಜಕಾರಣಿಗೆ ಸಾಥ್ ಕೊಡ್ತಿರ್ತಾರೆ. ಆ ಮತಕ್ಷೇತ್ರದಾಗ ಸರಾಯಿ ದಂಧೆ, ಡ್ರಗ್ಸ, ಏನು ಅನಾಚಾರ ಮಾಡಬಾರ್ದಲ್ಲ ಅಂತ ಎಲ್ಲ ಕೆಲಸಗಳ ಆ ರಾಜಕಾರಣಿಯ ಮತಕ್ಷೇತ್ರದೊಳಗೆ ಆಗ್ತಿರ್ತಾವೆ. ಯಾವುದೇ ಅಧಿಕಾರಿ ಅದನ್ನು ಪ್ರಶ್ನೆ ಮಾಡಿದ್ರೆ ಅವನ ಗೊತ್ತಿಲ್ದಂಗೆ ಆ ಅಧಿಕಾರಿನ ಮುಗಿಸ್ಬಿಡ್ತಿರ್ತಾನೆ ಆ ರಾಜಕಾರಣಿ. ಆದ್ರೆ ಜನ ಕುದೀತಿರ್ತೈತಿ, ಕೊತ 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 ಕುದೀತಿರ್ತೈತಿ. ಆದ್ರೆ ಏನು ಮಾಡೋಕ್ಕಾಗ್ದಿರೋದಿಲ್ಲ. ಅವಂಗ ಆರಿಸಿ ಬರುವಷ್ಟ ತನ್ನದೇ ಆದಂಥ ಒಂದು ಮತ ಬ್ಯಾಂಕ ಮಾಡ್ಕೊಂಡಿರ್ತಾನ ಅವ. ಆದ್ರೆ ಅವನು ಸೋಲಿಸ್ಬೇಕಂತ ಭಾಳಷ್ಟು ಗುದ್ದಾಡಿದ್ರು ಅವ ಗೆದ್ದು ಬರ್ತಿರ್ತಾನೆ. ಮತ್ತೆ ಮತ್ತೆ ಗೆದ್ದು ಬಂದ ತನ್ನ ಪ್ರಭಾವ ಬೀರಿಸಿ ತನ್ನ ಸಾಮ್ರಾಜ್ಯ ವಿಸ್ತಾರ ಮಾಡ್ಕೋತ ಹೋಗ್ತಿರ್ತಾನವ. ಆದ್ರೆ ಒಂದು ದಿವಸ ಚುನಾವಣೆ ಒಳಗೆ ಆರಿಸಿ ಬಂದ ಮುಖ್ಯಮಂತ್ರಿ ಆಗೋ ಕನಸು ಕಾಣ್ತಿರ್ತಾನೆ. ಅವಾಗ ಪೊಲೀಸ್ ಇಲಾಖೆ ಅನ್ಯಾಯ ಆದಂಥ ಕುಟುಂಬಗಳೆಲ್ಲ ಕೂಡಿ ಏನು ಮಾಡ್ಬೇಕಂತ ಆ ಒಂದು ರಾಜ್ಯದ ಪೊಲೀಸ್ ಮಹಾನಿರ್ದೇಶಕನ ಗಿರಾವ್ ಹಾಕಿ ಕೇಳ್ತಾರ ಅವ್ರು, ಮೀಟಿಂಗ್ ಮಾಡ್ತಾರ ಅವ್ರು. ಅವಾಗ ಅವ ನಿರ್ಣಯ ತಗೋತಾರ. ಅವನ ಯಾವುದೇ ಪರಿಸ್ಥಿತಿ ಒಳಗೆ 24 ತಾಸು ಯಾವುದೇ ಪೊಲೀಸ್ ಅಧಿಕಾರಿ ಇಲ್ಲ ಅನ್ನುವಂಗ ಒಂದು ನಿರ್ಣಯ ಮಾಡ್ಕೊಂಡು ಎಲ್ಲ ಪೊಲೀಸ್ ಅಧಿಕಾರಿ ಅವನ ಮನೆಗೆ ಗೆರಾವ್ ಹಾಕಿ ಒಳಗೆ ಹೋಗ್ತಾರೆ. ಆದ್ರೆ ಆ ರಾಜಕಾರಣಿಗೆ ಮೊದಲು ಮೊದಲು ಗೊತ್ತಾಗೋದಿಲ್ಲ. ನನಗೆ ಮುಖ್ಯಮಂತ್ರಿ ಆಗ್ತೇನೆ ಅಂತೇಳಿ ಅಭಿನಂದನೆ ಹೇಳಕ್ಕೆ ಬಂದರೆ ಏನಂತ ಕೇಳ್ತಾನೆ ನಾವು. ಅವಾಗ ಆ ಒಬ್ಬ ಪೊಲೀಸ್ ಅಧಿಕಾರಿ ನಿನ್ನ ಅಭಿನಂದನೆ ಅಲ್ಲ, ನೀನು ಏನು ಮಾಡೋಕೆ ಬಂದೆ ಅನ್ನೋದು ಹೇಳ್ತೇವೆ ಅಂತಾರೆ. ಅವಾಗ ಅವ್ನಿಗೆ ಗೊತ್ತಾಗ್ತೈತದ. ಒಬ್ಬ ಹವಾಲ್ದಾರ ನಿನ್ನ ಬಿಡುದಿಲ್ಲ ಅಂತಾರು, ಪ್ಯಾನ್ಗೆ ಅಟ್ಕಾಸ್ಬೇಕಂತಾರು, ಬಿಲ್ಡಿಂಗ್ದಿಂದ ಅವನ ಮ್ಯಾಲೆ ತೆಗಿತ್ಬೇಕಂತಾರು. ಒಟ್ಟ ಇಡೀ ಪೊಲೀಸ್ ಇಲಾಖೆ ಆಕ್ರೋಶಭರಿತವಾಗಿ ಅವನ ಬೆನ್ನತ್ತಿ ತಪ್ಪಿಸ್ಕೊಂಡು ಓಡ್ತಾನ ಅವ್ನು ಬಿಲ್ಡಿಂಗ್ದಿಂದ.
ಇಡೀ ಅವನ ಆ ಒಂದು ನಗರದೊಳಗೆ ಓಡಾಡಿಸಿ ಅಲ್ಲೇ ಇಲ್ಲೇ ಎಲ್ಲಿ ಹೋದ್ರೂ ಅವ್ನು ಬಿಡುದಿಲ್ಲ. ಆದರೂ ಅವನ ಎನ್ಕೌಂಟ್ರ್, ಆ ರಾಜಕಾರಣಿ ಮುಖ್ಯಮಂತ್ರಿ ಆಗಾವನ್ನ ಪೊಲೀಸರ ಎನ್ಕೌಂಟ್ರ್ ಮಾಡ್ತಾರೆ. ಅಲ್ಲಿಗೆ ತೆರಿ ಬೀಳ್ತೈತೆ. ಇದು ನಿಜ ಜೀವನದಾಗ ಆದದ್ದಲ್ಲ. ಒಂದು 7-8-10 ವರ್ಷದ ಹಿಂದೆ ಒಂದು ಸಿನಿಮಾ ಬಂದಿತ್ತು, ಸಿಂಗಮ್ ಅಂತೇಳಿ. ಅದ್ರಾಗ ಅಜಯ್ ದೇವಗನ್ನ ಒಂದು ಅಭಿನಯ ಭಾಳ ಮೆಚ್ಚತಕ್ಕದ್ದು. ಪೊಲೀಸ್ ಅಧಿಕಾರಿ ಪ್ರಕಾಶ್ ರೈಯ ರಾಜಕಾರಣಿಯಾಗಿ ಅಭಿನಯ ಮಾಡಿರ್ತಾನೆ. ನೋಡ್ತಕ್ಕಂಥ ಸಿನಿಮಾ. ಯಾಕೋ ನಿನ್ನ ರಾತ್ರಿ ನಿದ್ದೆ ಹತ್ತಲಾರ್ಕ ಒಂದು ನಾಲ್ಕೈದು ಸಲ ಈ ಸಿನಿಮಾ ನೋಡಿದೆ ನಾನು. ಯಾಕೋ ಹೊಳ್ಳಿ ಹೊಳ್ಳಿ ನೋಡ್ಬೇಕು ಅನ್ನಿಸ್ತೈತಿ. ಯಾಕಂದ್ರೆ ಈ ದೇಶದೊಳಗಿರುವಂಥ ಭಾಳಷ್ಟೇನಲ್ಲ, ಸ್ವಲ್ಪ ರಾಜಕಾರಣಿಗಳ ಹಿಂಗೆ ಮಾಡ್ತಿರ್ತಾರೆ. ಆದ್ರೆ ಬಿಹಾರ, ಉತ್ತರ ಪ್ರದೇಶದಾಗ ಕೆಲವು ದಿವಸ ಹಿಂದೆ ಇಂಥ ರಾಜಕಾರಣಿಗಳನ್ನ ಏನು ಮಾಡ್ತಾರಂತ ಟಿವಿ ಒಳಗೆ, ಪೇಪರ್ದೊಳಗೆ ಬರ್ತಿತ್ತು. ಆದರೆ ಯಾಕೋ ಇದು ಒಳ್ಳೊಳ್ಳೆ ನೆನಪು ಆಗತೈತೆ. ಯಾಕಂದ್ರೆ ದೇಶದ ಕಾನೂನು ಕೂಡ ಅವ್ರನ್ನ ರಕ್ಷಣಾ ಮಾಡ್ತೈತಂತೂ ಅಂತಿರ್ತಾರೆ. ಕ್ಷಮಾ ಮಾಡ್ರಿ, ಯಾಕಂದ್ರೆ ಅವ್ರು ಯಾವ್ದ್ರಾಗೂ ಸಿಗುವುದಿಲ್ಲ, ಯಾವುದೇನೂ ಮಾಡೋಕ್ಕಾಗೋದಿಲ್ಲ. ಆದ್ರೆ ಇಂಥ ದಿನಗಳ ಬರ್ಬೋದೇನ? ಯಾಕಂದ್ರೆ ಪಾಕಿಸ್ತಾನದಾಗಲಿ ಅಫ್ಘಾನಿಸ್ತಾನದಾಗಲಿ ಅಲ್ಲಿ ಯಾರ ಪ್ರಧಾನಮಂತ್ರಿಗಳು ಮಾಡ್ರೆ ಮುಂದಿನ ಪ್ರಧಾನಮಂತ್ರಿ ಜೈಲಿಗೆ ಕಳಿಸಿರ್ತಾನೆ. ಆದ್ರೆ ಇದು ಕರ್ನಾಟಕದೊಳಗೆ ಸಾಧ್ಯ ಐತೆನ ಅಂಥೇಳಿ ಒಮ್ಮೆ ವಿಚಾರ ಮಾಡ್ತಿರ್ತೇನೆ. ಆದ್ರೆ ಈ ಒಂದು ಸಿನಿಮಾನ ಮ್ಯಾಗಿಂದ ಮ್ಯಾಗ ನೋಡಿ ಭಾಳಷ್ಟು ಜನ ಸಮಾಧಾನ ಪಟ್ಕೋತಿರ್ತಾರೆ. ಒಳ್ಳೆ ದಿನಗಳ ಬರ್ಬೋದಂತೂ ಅನ್ನಿಸ್ತೈತಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.